ನಮಸ್ಕಾರ ಸ್ನೇಹಿತರೆ, ಶ್ರೀರಾಮಾಯಣ ದರ್ಶನಂ ಅಂದ್ರೆ ಶ್ರೀರಾಮನ ಜೊತೆ ಜೊತೆಗೆ ನೆನಪಾಗೋದೇ ಜ್ಞಾನಪೀಠ ಪುರಸ್ಕೃತರು, ಕನ್ನಡಕ್ಕೆ ಕಳಸಪ್ರಾಯವಾದ rastrakavi Kuvempu. ಅಕ್ಷರಗಳಿಂದಲೇ ಕನ್ನಡಾಂಬೆಗೆ ಕೀರ್ತಿ ಘನತೆಗಳೆಂಬ ಶ್ರೀಗಂಧದ ಹಾರವನ್ನು ಹಾಕಿದ ತಮ್ಮ ಅನವರತ ಸಾಹಿತ್ಯ ಕೃಷಿಯಿಂದ ಕನ್ನಡವನ್ನ ಸ್ವರ್ಣಾಲಂಕಾರ ಭೂಷಣದ ಹಾಗೆ ಕಂಗೊಳಿಸುವಂತೆ ಮಾಡಿ ವರಕವಿ ದಾರಾ ಬೇಂದ್ರೆ ಇಂದಲೇ ಯುಗದ ಮಹಾಕವಿ ಎಂದು ಕರೆಸಿಕೊಂಡ ಜಗತ್ತಿಗೆ ವಿಶ್ವ ಮಾನವ ಸಂದೇಶ ನೀಡಿದ Kuvempu ಅವರ 118ನೇ ಜನ್ಮದಿನದ ಸಂಭ್ರಮದಲ್ಲಿ ಅವರನ್ನ ನೆನೆಯುವ ಕಾರ್ಯ ಮಾತ್ರವಲ್ಲ, ಅವರ ಹಾದಿಯಲ್ಲಿ ನಡೆಯುವ ಕಿಂಚಿತ್ತು ಪ್ರಯತ್ನ ಕೂಡ ಮಾಡಬೇಕಾದ ಅನಿವಾರ್ಯತೆ ಕನ್ನಡಿಗರಿಗಿದೆ. Kuvempu ಅವರ ಜನ್ಮದಿನದ ಅಂಗವಾಗಿ ಅವರನ್ನ ಕಾಲಕ್ಷೇಪಕ್ಕೆ ನೆನೆಯುವುದು ನಮ್ಮ ಉದ್ದೇಶವಲ್ಲ. ನೀವು ನೋಡುವ ಮುಂದಿನ 5-6 ನಿಮಿಷಗಳಲ್ಲಿ Kuvempu ಅವರ ವೈಚಾರಿಕತೆ, ಅವರ ಸಾಹಿತ್ಯ ಕೃಷಿ, ಅವರ ದಾರ್ಶನಿಕತೆ, ಸಂವೇದನೆ ಮರೆಯುತ್ತಿರುವ ನಮ್ಮ ಸಮಾಜಕ್ಕೆ, ಸ್ವಾರ್ಥದಿಂದ ಕೂಡಿರುವ ಇಂದಿನ ರಾಜಕಾರಣಕ್ಕೆ, ಹಾದಿ ತಪ್ಪಿರುವ ಸಾರ್ವಜನಿಕ ವ್ಯವಸ್ಥೆಗಳಿಗೆ ಎಷ್ಟು ಅನಿವಾರ್ಯವಾಗಿದೆ ಎನ್ನುವುದು ತಿಳಿಸುವ ಸಣ್ಣ ಪ್ರಯತ್ನ ನಮ್ಮದು. Kuvempu ಕಾವ್ಯನಾಮದಿಂದ ಜಗತ್ ಪ್ರಸಿದ್ಧಿ ಪಡೆದ ಕುಪ್ಪಳ್ಳಿ ವೆಂಕಟಪ್ಪನವರ ಮಗನಾದ ಪುಟ್ಟಪ್ಪನವರು 1904ರ ಡಿಸೆಂಬರ್ 29ರಂದು ತಮ್ಮ ತಾಯಿ ಸೀತಮ್ಮನವರ ತವರೂರಾದ ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ ತಾಲೂಕಿನ ಹಿರೇಕೊಡುಗಿ ಎಂಬಲ್ಲಿ ಜನಿಸಿದ್ರು. ಅಲ್ಲದೆ ಅವರ ಬಾಲ್ಯ ತಂದೆ ವೆಂಕಟಪ್ಪನವರ ಊರಾದ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಕುಪ್ಪಳ್ಳಿಯಲ್ಲಿ ಕಳೆಯಿತು. ಕೂಲಿ ಮಠದಲ್ಲಿ Kuvempu ಅವರ ಆರಂಭಿಕ ವಿದ್ಯಾಭ್ಯಾಸ, ತೀರ್ಥಹಳ್ಳಿಯಲ್ಲಿ ಮಾಧ್ಯಮಿಕ ಶಿಕ್ಷಣ, ನಂತರ ಮೈಸೂರಿನ ವೆಸ್ಲಿಯನ್ ಮಿಷನ್ನಲ್ಲಿ ಹೈಸ್ಕೂಲ್ ಶಿಕ್ಷಣ, ಮೈಸೂರಿನ ಮಹಾರಾಜ ಕಾಲೇಜಿನಿಂದ BA ಹಾಗೂ ಕನ್ನಡದಲ್ಲಿ MA ಪದವಿಯನ್ನ ಪಡೆದಿದ್ದಾರೆ. Kuvempu ಅವರ ಪತ್ನಿ ಹೇಮಾವತಿ, ಪೂರ್ಣಚಂದ್ರ ತೇಜಸ್ವಿ, ಕೋಕಿಲೋದಯ ಚೈತ್ರ, ಇಂದುಕಲಾ ಹಾಗೂ ತಾರಿಣಿ ಅವರ ಮಕ್ಕಳು. ಪೂರ್ಣಚಂದ್ರ ತೇಜಸ್ವಿ ಅವರು ಕನ್ನಡದ ಅಗ್ರಮಾನ್ಯ ಸಾಹಿತಿಗಳಲ್ಲಿ ಒಬ್ಬರು. ಕೋಕಿಲೋದಯ ಚೈತ್ರ ಅವರು ಎಂಜಿನಿಯರಿಂಗ್ಗಾಗಿ ಆಸ್ಟ್ರೇಲಿಯಾದಲ್ಲಿ ನೆಲೆಸಿದ್ದಾರೆ. Kuvempu ಅವರು ಮೈಸೂರಿನ ಮಹಾರಾಜ ಕಾಲೇಜಿನ ಪ್ರಾಧ್ಯಾಪಕರಾಗಿ, ಪ್ರಾಂಶುಪಾಲರಾಗಿ ಸೇವೆ ಸಲ್ಲಿಸಿದ್ದಾರೆ. ನಂತರ ಉಪಕುಲಪತಿಗಳಾದರು. ತಮ್ಮ ಕಲ್ಪನೆಯ ಕೂಸಾದ ಮಾನಸ ಗಂಗೋತ್ರಿಯನ್ನ ಕಟ್ಟಿ ಬೆಳೆಸಿದ್ರು. ಇದಿಷ್ಟೇ ಅಲ್ಲ, ವಿಶ್ವವಿದ್ಯಾನಿಲಯವನ್ನ ಅಧ್ಯಯನಾಂಗ, ಸಂಶೋಧನಾಂಗ ಹಾಗೂ ಪ್ರಸಾರಾಂಗ ಎಂಬುದಾಗಿ ವಿಭಾಗಿಸಿದ್ರು. ಕಡಿಮೆ ಅವಧಿಯಲ್ಲಿ ಕನ್ನಡದಲ್ಲಿ ಪಠ್ಯಪುಸ್ತಕಗಳನ್ನು ಬರೆಸಿ ಕನ್ನಡ ಮಾಧ್ಯಮದ ತರಗತಿಗಳನ್ನು ಆರಂಭಿಸಿದ್ರು. ಇದಿಷ್ಟು ಅವರ ವೈಯಕ್ತಿಕ ಹಾಗೂ ಸೇವಾ ಜೀವನದ ಸಂಕ್ಷಿಪ್ತ ಮಾಹಿತಿ.
Kuvempu ತಮ್ಮ ಕಾವ್ಯ, ಕಾದಂಬರಿ, ನಾಟಕಗಳಿಂದ ಸಮಾಜದ ಅಂಕುಡೊಂಕುಗಳಿಗೆ ಚಾಟಿ ಬೀಸಿದ್ದ ಮಹಾಕವಿ. ತಮ್ಮ ವೈಚಾರಿಕತೆಯಿಂದ ಆಡಂಬರದ ಅರ್ಥಹೀನ ವಿಚಾರಗಳಿಗೆ ಸೆಡ್ಡು ಹೊಡೆದು ನಿಂತವರು. ಅದಕ್ಕೆ ನಿದರ್ಶನವೇ ಇಂದಿಗೂ ಎಷ್ಟೋ ಯುವಜನತೆ Kuvempu ಪರಿಚಯಿಸಿದ ಮಂತ್ರ ಮಾಂಗಲ್ಯ ಪದ್ಧತಿಯಿಂದಲೇ ಹೊಸ ಜೀವನ ಆರಂಭಿಸುತ್ತಿರುವುದು. ಯುಗದ ಕವಿಯ ಸಾಮಾಜಿಕ ಸಾಮರಸ್ಯದ ವಿಚಾರಗಳನ್ನು ಕಾಯ ಮನಸ್ಸ ವಾಚ ಒಪ್ಪಿ ಅಪ್ಪಿಕೊಂಡಿರುವುದು. ಇನ್ನು ಕನ್ನಡ ಅಂದ್ರೆ ಕೇವಲ ಭಾಷೆಯಲ್ಲ, ಕನ್ನಡಿಗರ ನರ ನಾಡಿಗಳಲ್ಲಿ ಆಳವಾಗಿ ಬೇರೂರಿರುವ ಸಂಸ್ಕೃತಿಯ ಸಾರ ಎನ್ನುವುದನ್ನು ಬರವಣಿಗೆಗಳ ಮೂಲಕ ವಿಶ್ವಕ್ಕೆ ಪಸರಿಸಿದವರು. ಮನುಜ ಮತ ವಿಶ್ವಪಥ ಎಂಬ ವಿಶ್ವಮಾನವ ಸಂದೇಶ ನೀಡುತ್ತಲೇ ಕನ್ನಡ ಭಾಷೆಯ ಕೀರ್ತಿಯನ್ನ ಕರುನಾಡಿನ ಗಡಿ ಆಚೆಗೂ ಪರಿಚಯಿಸಿದವರು Kuvempu. ಇದಿಷ್ಟೇ ಅಲ್ಲ, ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ ಎಂದು ಅಣ್ಣವರ ಧ್ವನಿಯಲ್ಲಿ ಶಾಶ್ವತವಾಗಿ ಕನ್ನಡವನ್ನ ಕನ್ನಡಿಗರ ಮನದಲ್ಲಿ ಮುದ್ರಿಸಿದವರು. Kuvempu ಅವರ ಸಾಹಿತ್ಯ, ಆ ಸಾಹಿತ್ಯದಲ್ಲಿದ್ದ ಶೋಷಿತರ ಪರವಾದ ಧ್ವನಿ, ಬಂಡಾಯದ ಕಹಳೆಗಳೆಲ್ಲವೂ ಇಂದಿಗೂ ಸಾಮಾಜಿಕ ಜೀವನಕ್ಕೆ, ರಾಜಕೀಯ ಬದುಕಿಗೆ ಅನಿವಾರ್ಯತೆ ಎನ್ನುವಂತಿರೋದು ಸುಳ್ಳಲ್ಲ. Kuvempu ಅವರ ವಿಚಾರಗಳಲ್ಲಿದ್ದ ವೈಚಾರಿಕತೆ, ಪ್ರಶ್ನಿಸದೆ ಯಾವುದನ್ನು ಒಪ್ಪಬೇಡ ಎಂಬ ಮಹಾ ಸತ್ಯಗಳೆಲ್ಲವೂ ಅವರನ್ನ ಓರ್ವ ಮಹಾನ್ ದಾರ್ಶನಿಕರನ್ನಾಗಿ ಮಾಡಿದೆ. ಇನ್ನು Kuvempu ಅವರ ಶ್ರೀರಾಮಾಯಣ ದರ್ಶನಂಗೆ 1955ರಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದರೆ, 1968ರಲ್ಲಿ ಜ್ಞಾನಪೀಠ ಪ್ರಶಸ್ತಿ ಸಿಕ್ಕಿದೆ. 1958ರಲ್ಲಿ ಪದ್ಮಭೂಷಣ, 1964ರಲ್ಲಿ rastrakavi ಸೇರಿದಂತೆ 1988ರಲ್ಲಿ ಪಂಪ ಪ್ರಶಸ್ತಿ, 1989ರಲ್ಲಿ ಪದ್ಮವಿಭೂಷಣ, 1992ರಲ್ಲಿ ಕರ್ನಾಟಕ ರತ್ನ ಪ್ರಶಸ್ತಿಗಳು ಲಭಿಸಿವೆ. ಅಲ್ಲದೆ ಅವರ ಕಾದಂಬರಿಯಾದ ಕಾನೂರು ಹೆಗ್ಗಡತಿ ಸಿನಿಮಾವಾಗಿದ್ದರೆ, ಮಲೆಗಳಲ್ಲಿ ಮದುಮಗಳು ಧಾರಾವಾಹಿ ಆಗಿದೆ ಹಾಗೂ 9 ಗಂಟೆಗಳ ಅವಧಿಯ ನಾಟಕವಾಗಿದೆ. ಇದರ ಜೊತೆಗೆ ಬೆರಳಿಗೆ ಕೊರಳ್ ಎಂಬ ನಾಟಕ ಕೂಡ ಸಿನಿಮಾ ಆಗಿರೋದು ವಿಶೇಷ. ಹೀಗೆ ಜೀವನದುದ್ದಕ್ಕೂ Kuvempu ಅವರು ಕನ್ನಡದ ಅಸ್ಮಿತೆಯನ್ನು ಎತ್ತಿ ಹಿಡಿಯುವುದರ ಜೊತೆ ಜೊತೆಗೆ ಶೋಷಿತರ ಧ್ವನಿಯಾಗಿಯೇ ಸಾಹಿತ್ಯ ಕೃಷಿಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ರು. ಅಂತಹ ಮಹಾನ್ ಚೇತನ 1994ರ ನವೆಂಬರ್ 11ರಂದು ಕವಿಶೈಲದ ಪುಣ್ಯಭೂಮಿಯಲ್ಲಿ ಪಂಚಭೂತಗಳಲ್ಲಿ ಲೀನರಾದರು.
ಸದ್ಯ Kuvempu ಸಮಾಧಿ ಇರುವ ಕವಿಶೈಲ ದರ್ಶನಕ್ಕೆ ಪ್ರವಾಸಿಗರು ಬರುತ್ತಲೇ ಇರುತ್ತಾರೆ. Kuvempu ಅವರ ಮನೆ, ಅವರ ಹುಟ್ಟೂರಿನ ಪರಿಸರವನ್ನು ಸವಿಯಲು ಸಹೃದಯಿ ಜೀವಿಗಳು ಸದಾ ತುಡಿಯುತ್ತಲೇ ಇರುತ್ತವೆ. ಯಾಕಂದ್ರೆ ಕವಿಶೈಲದಲ್ಲಿನ ಆ ಸ್ಮಾರಕದ ಶಿಲೆಗಳಲ್ಲಿ, ದಟ್ಟ ಕಾನನಕ್ಕೆ ಅಂಟಿಕೊಂಡಿರುವ ಆ ವಿಶಾಲವಾದ ಶಿಲಾ ಮೈದಾನದಲ್ಲಿ, ರಸ ಋಷಿಯ ಬೀಡಲ್ಲಿ ನಿಂತರೆ ಕಾಣುವ ಅರುಣೋದಯದಲ್ಲಿ, ನೋಡ ನೋಡುತ್ತಲೇ ಮರೆಯಾಗುವ ಸೂರ್ಯಾಸ್ತದ ಕಿರಣಗಳ ಸಾಲಿನಲ್ಲಿ ಆ rastrakavi Kuvempu ಹೇಳಿದ "ಓ ನನ್ನ ಚೇತನ, ಆಗು ನೀ ಅನಿಕೇತನವೆಂಬ ಮಹತ್ವದ ಸಂದೇಶದ ಸಾರದ ಅನುಭವ ಇಂದಿಗೂ ಆಗುತ್ತದೆ. ಕೊನೆಯನ್ನೇ ಮುಟ್ಟದಿರು ಎಂಬ Kuvempu ಅವರ ಆ ದಿವ್ಯವಾಣಿ ಕವಿಶೈಲದ ಮೂಲೆ ಮೂಲೆಯಲ್ಲಿಯೂ ಸದಾ ಗುನುಗುತ್ತಲೇ ಇರುತ್ತದೆ. ಅಂತಹ ರಸ ಋಷಿಯ ಉದಾತ್ತ ಚಿಂತನೆಗಳು, ಅವರ ಕ್ರಾಂತಿಯ ನಡತೆಗಳತ್ತ ಇಂದಿನ ಯುವ ಪೀಳಿಗೆ ಗಮನ ಹರಿಸಬೇಕಿದೆ. ಆಗ ಮಾತ್ರವೇ ಭಾರತ ಜನನಿಯ ತನುಜಾತೆ, ಜೈ ಕರ್ನಾಟಕ ಮಾತೆ ಎಂಬ ನಾಡಗೀತೆಯ ಸಾಲುಗಳು ಸಾರ್ಥಕವಾಗೋದು, ಕನ್ನಡಿಗರ ಅಸ್ಮಿತೆ ಚಿರಸ್ಥಾಯಿಯಾಗಿ ಉಳಿಯೋದು.